ಸರಳ ಸಜ್ಜನಿಕೆಯ ಕ್ರಿಯಾಶೀಲ ನಾಯಕರು, ಕನ್ನಡ ನಿಷ್ಠಾವಂತ ಹೋರಾಟಗಾರರು, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಎಚ್ ರಾಮಚಂದ್ರಯ್ಯರವರ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ.
ನಮ್ಮೆಲ್ಲ ಆತ್ಮೀಯರಾದಂಥ ಶ್ರೀ ರಾಮಚಂದ್ರಯ್ಯನವರಿಗೆ ಜನ್ಮದಿನದ ಸಂಭ್ರಮ ಸಡಗರ. ನಾವೆಲ್ಲರೂ ಸಹ ಬಹಳ ಪ್ರೀತಿಯಿಂದ ರಾಮಚಂದ್ರಯ್ಯನವರ ಜನ್ಮದಿನವನ್ನ ಆಚರಿಸಬೇಕು, ಶುಭ ಹಾರೈಸಬೇಕು ಅಂತ ಹೇಳಿ ಬಂದಿದ್ದೇವೆ. ರಾಜ್ಯದ ಅನೇಕ ಕಡೆಗಳಲ್ಲಿ, ಬಹುತೇಕ ಕಡೆಗಳಲ್ಲಿ ಅವರ ಹಿತೈಷಿಗಳು, ವಿಶೇಷವಾಗಿ ಜಯ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳೆಲ್ಲರೂ ವಿವಿಧ ರೀತಿಯ ಸಾಮಾಜಿಕ ಸೇವೆಯ ಕಾರ್ಯಕ್ರಮಗಳೊಂದಿಗೆ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಅವರು ನಮ್ಮ ಸಂಘಟನೆಯಲ್ಲಿ ಬಹಳ ಹಿರಿಯರು, ಸಂಘಟನೆಯ ಸಂಸ್ಥಾಪಕ ಸದಸ್ಯರು ಸಹ ಅವರು. ಜಯ ಕರ್ನಾಟಕ ಸಂಘಟನೆಯಲ್ಲಿ ರಾಜ್ಯದ ಉದ್ದಗಲಕ್ಕೂ ಅವರದೇ ಆದಂಥ ಒಂದು ಸ್ನೇಹ ಬಳಗ, ಜೊತೆಗೆ ಅನೇಕ ಎಲ್ಲ ವಲಯದಲ್ಲಿ ಎಲ್ಲ ರೀತಿಯ ಸ್ನೇಹಿತರನ್ನು ಹೊಂದಿರತಕ್ಕಂಥ ಸಹೃದಯಿ. ಹಾಗಾಗಿ ಅವರಿಗೆ ದೇವರು ಇನ್ನ ಹೆಚ್ಚಿನ ಸಂತೋಷವನ್ನ, ನೆಮ್ಮದಿಯನ್ನ, ಅಭಿವೃದ್ಧಿಯನ್ನ ಕರುಣಿಸ್ಲಿ ಅಂತ ಹೇಳಿ ಶುಭ ಹಾರೈಸ್ತದೆ. ಯಾಕಂದ್ರೆ ಅವರ ವಯಸ್ಸು ಎಷ್ಟೇ ಇದ್ರು ಕಿರಿಯರಿಗೆ ಕಿರಿಯರಾಗಿ, ಹಿರಿಯರಿಗೆ ಹಿರಿಯರಾಗಿ ಸದಾ ಲವಲವಿಕೆ ಇದ್ದಿರತಕ್ಕಂಥ ಒಬ್ಬ ಹಿರಿಯ ಒಬ್ಬ ಹಿತೈಷಿಗಳು. ಹಾಗಾಗಿ ಅವ್ರಿಗೆ ಎಲ್ಲವೂ ಭಗವಂತ ಕರುಣಿಸ್ಲಿ ಅಂತ ಹೇಳಿ ಶುಭ ಹಾರೈಕೆ.
ಚತುರರಾದಂತಹ ನಮ್ಮ ಶ್ರೀಯುತ ರಾಮಚಂದ್ರನ ರಾಮಚಂದ್ರಯ್ಯ ಅವರು ನಮಗೆಲ್ಲ ತುಂಬ ಮಾರ್ಗದರ್ಶಕರಾಗಿ ಜಯ ಕರ್ನಾಟಕ ಸಂಘಟನೆ ಬಾವುಟವನ್ನು ಎತ್ತಿ ಹಿಡಿಯೋ ಕೆಲಸನ ಈ ದಿನ ಕೂಡ ಮಾಡ್ತಾ ಇದ್ದಾರೆ. ಯುವಕರಿಗೆ ಸ್ಫೂರ್ತಿಯಾಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರಿಂದ ಕಲಿಬೇಕಾಗಿರೋಂಥ ಮೌಲ್ಯಗಳು ಸಂಘಟನೆಯಲ್ಲಿ ತುಂಬ ಇದ್ದಾವೆ. ಸೊ ನಾವೆಲ್ಲ ಅವರನ್ನ ತುಂಬ ಹಿರಿಯ ಸ್ಥಾನದಲ್ಲಿಟ್ಟು, ಗೌರವ ಸ್ಥಾನದಲ್ಲಿಟ್ಟು ಅವ್ರಿಗೆ ಹಾರೈಸ್ತಾ ಇದ್ದೀವಿ. ಜನ ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಅಪ್ಪಾಜಿ ನಿಮಗೆ.
ನಮ್ಮ ಎಲ್ಲಾರ್ಗು ನೆಚ್ಚಿನ ಆತ್ಮೀಯವಾಗಿ ಅಪ್ಪಾಜಿ ಅಂತಂತಾನೆ ಕರೆಸ್ಕೊಳ್ಳುವಂತ ನಮ್ಮ ರಾಮಚಂದ್ರ ಸಂಘಟನೆಯ ರಾಜ್ಯ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಅಪ್ಪಾಜಿ ಅವ್ರನ್ನ ಹುಟ್ಟುಹಬ್ಬ ಇದೆ ಇವತ್ತು. ಅವರಿಗೆ ನಾವೆಲ್ಲರೂ ಶುಭಾಶಯ ಕೋರಲು ಬಂದಿದ್ದೇವೆ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ನಿಮ್ಮ ಚಾನಲ್ ಮುಖಾಂತರ ನಾವು ಅವರಿಗೆ ಶುಭಾಶಯ ತಿಳಿಸೋದಕ್ಕೆ ಇಷ್ಟಪಡ್ತೀವಿ.
ತಮ್ಮ ಪರಿಚಯ?
ಮಂಜುಳಾ ವೆಂಕಟೇಶ್, ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಜೈ ಕರ್ನಾಟಕ.